ಚೆನ್ನಾಗಿ ಕಾಣ್ತಾ ಇದೆಯಾ ವಿನು? ನಾನೇ ಕಾಣ್ತಾ ಇದೀನಿ.
ಇರಲ್ಲ. ತಾನೇ ಏನ್ ಮಾತಾಡ್ತಾ ತನ್ಗೆ ಒಂದ್ ಸ್ವಲ್ಪ ಪರಿಜ್ಞಾನ ಇರಲ್ಲ.
ನಿನಗೆ ಎಷ್ಟು ಪರಿಜ್ಞಾನ ಇತ್ತು? ಮೂರುವರೆ ವರ್ಷದಿಂದ ಒಂದ್ ಹುಡುಗಿನ ಎಲ್ಲ ಕಷ್ಟ ಸುಖಕ್ಕೆ ಆಗ್ದಿರ ಜಗಳ ಆಡೋದಲ್ಲ, ನಿನ್ಗೆ ಎಷ್ಟು ಪರಿಜ್ಞಾನ ಇತ್ತು ಹೇಳು.
ಆ, ನನ್ಗೆ ಇರ್ಲಿಲ್ಲಪ್ಪ. ಇವಾಗ ಜಗಳ ಆಡಕ್
ನನ್ ಪಾಡಿಗೆ ನಾನು ವ್ಲಾಗ್ ಮಾಡ್ತಾ ಇದೀನಿ ನೋಡಿ ಸ್ನೇಹಿತರೆ.
ಜೊತೆ ನಾನು ಮಾತಾಡ್ಕೊಂಡು ನನ್ನ ಮುದ್ದು ಜೊತೆ ಆಯ್ತು ಮಾತಾಡ್ತೀವಿ ಆಯ್ತು.
ಓಕೆ ಓಕೆ, ಇವಾಗ ಮೋದಿ ನೋಡ್ದ ಯಾಕೆ ಓಡೋಗ್ತಾ ಇದೆಯಾ? ನಿಮಿಷ ಇರು.
ನನ್
ನಿನಗೆಲ್ಲ ಬೇಕಂದ್ರೆ ಇದೇನೆ ನಂದು ಲೈಫ್.
ಹುಡುಗಿ ನೋಡಿದ್ರೆ ವಿಡಿಯೋ ಮಾಡ್ಕೊಂಡ್ ಕೂತಾಳೆ, ಏನ್ ಮಾಡ್ಲಿ ಹೇಳ್ರಿ ನೀವೇ ಇವಾಗ.
ಅಲ್ಲ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಮೂರುವರೆ ವರ್ಷದಿಂದ ಏನ್ ವಿಡಿಯೋನ ಮಾಡ್ತಾ ಇದ್ನ ಸ್ನೇಹಿತರೆ?
ನೋಡ್ರಿ, ಆ ಹುಡುಗಿಗೆ ಖುಷಿ ಆಯ್ತು ರೀ. ವಯಸ್ಸಾದ್ಲು ಅಂದ್ರೆ ಯಾವ.
ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ಎಷ್ಟೋ ದಿನಗಳ ನಂತರ ಒಂದು ಕಾಲ್ಸ್ ಮೆಸೇಜ್ ಇಲ್ದಿರ ಇದ್ರು ಕೂಡ ಎಷ್ಟೋ ದಿನಗಳ ನಂತರ ವಿನು ಸಡನ್ ಆಗಿ ಬಂದು ನನ್ನ ಭೇಟಿ ಆಗ್ತೀನಿ ಅಂತ ಮೆಸೇಜ್ ಮಾಡಿದ್ದ, ಕಾಲ್ ಮಾಡಿದ್ದ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋನಲ್ಲಿ ಯಾವ ರೀತಿ ಎಂಟ್ರಿ ಕೊಟ್ಟ ವಿನು ಅಂತ ನೋಡ್ತಾ ಹೋಗೋಣ. ಕಳೆದ ವಿಡಿಯೋನಲ್ಲಿ ನಾನು ಕೂಡ ಭೇಟಿ ಆಗೋದಕ್ಕೆ ಮನೆಯಿಂದ ಹೊರಟಿದ್ದೆ, ಎಲ್ಲವನ್ನು ಕೂಡ ನೀವು ನೋಡಿದಿರಿ. ಕಳೆದ ವಿಡಿಯೋನಲ್ಲೂ ಕೂಡ ನಿಮ್ಗೆ ಹೇಳಿದ ಹಾಗೆ ನಾನು ಎಷ್ಟು ಕಷ್ಟದ ದಿನಗಳಲ್ಲಿ ನಾನು ಸಫರ್ ಆಗ್ತಾ ಇದ್ರು ಕೂಡ ಆ ಟೈಮಲ್ಲಿ ವಿನು ಬಂದಿರ್ಲಿಲ್ಲ. ಈಗ ಸಡನ್ ಆಗಿ ಬರ್ತೀನಿ ಅಂತ ಹೇಳಿದಾಗ ಬರ್ಬೇಡ ಅಂತ ಕೂಡ ನನ್ಗೆ ಹೇಳೋದಕ್ಕೇನು ಮನ್ಸಾಗ್ಲಿಲ್ಲ. ನೋಡೋಣ ಏನಾಗುತ್ತೆ ಇವತ್ತು ಅಂತ. ಆ, ಬಂದಿದ ತಕ್ಷಣ ಯಾವ ರೀತಿ ನನ್ ಜೊತೆ ಮಾತಾಡ್ದ, ಏನೇನ್ ಮಾತಾಡ್ದ, ಯಾವ ರೀತಿ ಆ, ಅವನ ಎಂಟ್ರಿ ಇತ್ತು ವಿನೋದು ಅಂತ ನೋಡ್ತಾ ಹೋಗೋಣ.
ವಿನು ಫೋನ್ ಬಂದಿತ್ತು ಮತ್ತೆ ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ ಅಂತ. ನಾನು ಆಲ್ರೆಡಿ ಬಂದು ರೀಚ್ ಆದೆ ಈಗ. ಇನ್ನು ಡಿ ಮಾರ್ಟ್ ಹತ್ರ ಇದಾನಂತೆ, ಬಟ್ ನಾನು ಆ ಕಡೆ ಯಾಕೆ ಹೋದೆ, ಈ ಕಡೆ ಬರ್ಬೋದಿತ್ತಲ್ಲ ಅಂತ ಅಂದೆ. ಡಿ ಮಾರ್ಟ್ ಸ್ವಲ್ಪ ಆ ಕಡೆ ರೈಟ್ ಸೈಡ್ ಹೋಗುವಂತ ಹೋದ್ರೆ ಅಲ್ಲಿ ಡಿ ಮಾರ್ಟು. ನಾನು ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ಬೋದು ಇವಾಗ. ನೋಡಿ ಬರ್ತಾ ಇದ್ದಾನೆ ಅನ್ಸುತ್ತೆ. ಅವನೇನಾ? ಎಸ್, ವಿನುವೇನೆ. ಫುಲ್ಲು ಗಡ್ಡ ಎಲ್ಲ ಬಿಟ್ಟಿರ್ಬೇಕು.
ಬರ್ತಾ ಇದೆ. ಹಾ, ನಮ್ಮ ಆಟ. ಈಗ ಇದನ್ನ ತೆಗಿತೀನಿ ಮೈಕ್. ಹಲೋ ಹಲೋ, ಹಾಯ್, ನಮಸ್ಕಾರ. ಗಡ್ಡ ಬಿಟ್ಬಿಟ್ಟಿದ್ದೀರಿ.
ಬಿಟ್ರೆ ಏನಾಯ್ತು, ಬಿಡಬಾರ್ದ? ಆಯ್ತು ಬಿಡಿ, ಇನ್ನು ಸಾಕು.
ಬಿಡು ನೀನ್, ನಾನು ವ್ಲಾಗ್ ಮಾಡ್ತಾ ಇದೀನಿ, ಅದ್ ನಂದೇನೆ. ಎತ್ಕೋ ಇಟ್ಕೋ, ಅದೊಂಚೂರು ಕ್ಲೋಸ್ ಮಾಡಿ. ಅದು ಸಖತ್ ಬಿಸಿಲಿತ್ತಲ್ಲ. ಇರಿ ಇರಿ. ನನ್ ಪಾಡಿಗೆ ನಾನು ವ್ಲಾಗ್ ಮಾಡ್ತಾ ಇದೀನಿ ನೋಡಿ ಸ್ನೇಹಿತರೆ. ಸಾಕ್ ಬಿಡು ಸಾಕ್ ಬಿಡು ಅಂತಿದ್ದಾನೆ. ಇದು ನನ್ನ ಪ್ರೊಫೆಷನ್, ನಾನು ವ್ಲಾಗ್ ಮಾಡ್ತಾ ಇದೀನಿ, ನಾನು ಡೈಲಿ ಲೈಫ್ ತೋರಿಸ್ತಾ ಇದೀನಿ. ಯಾಕೋ ಏನಾಯ್ತು ವಿನು?
ಏನೂ ಆಗಿಲ್ಲ.
ಹ್ಮ್ ಮಾತಾಡು.
ಏನ್ ಏನ್ ಮಾತಾಡ್ಲಿ?
ಹೇಗಾಯ್ತು ಜರ್ನಿ? ಹೇಗಾಯ್ತು?
ಚೆನ್ನಾಗೈತೆ ಜರ್ನಿ, ಚೆನ್ನಾಗಾಯ್ತು.
ಹಾ ಹೇಳು, ಇಟ್ಕೋ.
ನನ್ ನಾನ್ ಮಾತಾಡಲ್ಲ ನಿನ್ ಜೊತೆ, ನಾನು ಮಾತಾಡಕ್ ಬಂದೀನಿ ನಾನು.
ಜರ್ನಿ ಹೇಗಾಯ್ತು ಹೇಳು, ಮಾತಾಡು.
ಚೆನ್ನಾಗಿದೆ ಅಂತ ಹೇಳಿ.
ಯಾಕೋ ಜರ್ನಿ ಆಯ್ತು, ಹೇಗಾಯ್ತು ಹೇಳು, ಹಾಯ್ ಹೇಳು ಫ್ರೆಂಡ್ಸ್ಗೆ.
ಚೆನ್ನಾಗಿದೆ. ಹಾಯ್ ಗಾಯ್ಸ್, ಚೆನ್ನಾಗಿದೆ ಜರ್ನಿ ಎಲ್ಲ ಚೆನ್ನಾಗಾಯ್ತು.
ಓಕೆ.
ಈಗ ಚೈತನ್ ಮೀಟ್ ಹಾಕೊಂಡಿದ್ದೀನಿ.
ಅಲ್ಲ, ಮೋದಿ ಮೋದಿ ಬರೋದು ನಮ್ಗೆ ಗೊತ್ತಿರ್ಲಿಲ್ಲ. ಹೇಳಿ ಹೇಳಿ, ಚೈತನ್ ಅಂತಿದ್ದಲ್ಲ ಹೇಳಿ.
ಚೈತನ್ ಜೊತೆ ನಾನು ಮಾತಾಡಕ್ ಬಂದೀನಿ, ನನ್ನ ಮುದ್ದು ಜೊತೆ ಆಯ್ತು ಮಾತಾಡ್ತೀವಿ ಆಯ್ತಾ.
ಓಕೆ ಓಕೆ, ಇವಾಗ ಮೋದಿ ನೋಡ್ದ? ಯಾಕೆ ಓಡೋಗ್ತಾ ಇದೆಯಾ? ಒಂದ್ ನಿಮಿಷ ಇರು.
ನಾನ್ ಮೋದಿ ಎಲ್ಲೂ ನೋಡಿಲ್ಲ, ನಂಗೆ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ ಬಂದ್ಮೇಲೆ ಗೊತ್ತಾಗಿದೆ.
ಹೌದಾ, ನಂಗೂ ಗೊತ್ತಿರ್ಲಿಲ್ಲ. ಮೋದಿ ಅವ್ರು ಹೊರಟೋಗಿದಾರಂತೆ, ಭೇಟಿ ಆಗಕ್ ಸಿಗ್ಲಿಲ್ವಾ? ಇಂಟರ್ವ್ಯೂ ಹೇಗಾಯ್ತು?
ಚೆನ್ನಾಗಾಗಿದೆ. ಇದೆಲ್ಲ ಬೇಕಾ?
ಓಕೆ ಓಕೆ ಓಕೆ, ಸರಿ ಆಯ್ತು.
ಸಾಕು ಬಿಡ್ಬೇಕು.
ಏನಿದೆಲ್ಲ ಬೇಕಂದ್ರೆ ಇದೇನೆ ನಂದು ಲೈಫ್. ಓಕೆ ಬಾ ವಿನು. ಸ್ನೇಹಿತರೆ ಬನ್ನಿ ಹೋಗೋಣ, ಒಂದ್ ಸ್ವಲ್ಪ ಹೊತ್ತು ಮಾತಾಡ್ತೀವಿ ಕೂತ್ಕೊಂಡು ಇವಾಗ.
ಸಾಕಾಗಿಲ್ಲ.
ಇನ್ನೂ ಇದೇ ಓಪನ್ ಆಗಿಲ್ಲ. ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು ಗೊತ್ತಾ ಸ್ನೇಹಿತರೆ? ಟೈಮ್ ಬಂದು ಎರಡು ಗಂಟೆ ಹದಿಮೂರು ನಿಮಿಷ. ನೋಡ್ಬೇಕು ಇವಾಗ, ಏನೋ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಓಪನ್ ಇಲ್ವಾ? ನಾಲ್ಕು ಗಂಟೆಗಾ? ಅಯ್ಯೋ, ನಾಲ್ಕು ಗಂಟೆ ಓಪನ್ ಅಂತಲ್ಲ ವಿನು, ಏನ್ ಮಾಡೋದು? ಎಲ್ಲೋಗೋದು?
ಇಲ್ಲೇ ಇದ್ದೀನಿ ನಾನೇನ್ ಭಯ ಪಡ್ತಾ ಇಲ್ಲ.
ಅಲ್ಲ ಎಲ್ಲೋಗೋದು? ಅಲ್ಲಲ್ಲ, ಎಲ್ಲೋಗೋದು ಭೇಟಿ ಆಗಕ್ಕೆ ಎಂದಿದ್ದು?
ನೋಡೋಣ, ಎಲ್ಲಾದ್ರೂ ಹೋಗೋಣ ಇವಾಗ.
ಆ ಎಲ್ಲಿ ಭೇಟಿ ಆಗೋಣ? ಅಯ್ಯೋ, ಭೇಟಿ ಆಗಾಯ್ತಲ್ಲ, ಎಲ್ಲಿ ಕುತ್ಕೊಂಡ್ ಮಾತಾಡೋಣ?
ಕನ್ಫ್ಯೂಸನ್ ಶಾಕ್ ಆಗೋಳೆ.
ನನ್ಗೇನು ಕನ್ಫ್ಯೂಷನ್ ಇಲ್ಲ. ನೀನ್?
ಶಾಕ್ ಶಾಕ್ ಅಲ್ಲ ಅವಳು,
ನಾನೇನು ಶಾಕ್ ಇಲ್ಲ. ನಮ್ ಫ್ರೆಂಡ್ಸ್ಗೆ, ನಮ್ ಸಬ್ಸ್ಕ್ರೈಬರ್ಸ್ ಗೊತ್ತು.
ಗೊತ್ತಾ? ಅವಳು ಶಾಕ್ ಆಗೋಳೆ,
ಇಲ್ಲ ಸ್ನೇಹಿತರೆ,
ಶಾಕ್ ಆಗೋಳೆ. ಇವತ್ತು ಏನೇನ್ ಹೇಳಿದಾಳೆ ಎಲ್ಲ ಸುಮ್ ಸುಮ್ನೆ ಎಲ್ಲ ಡೌ ಮಾಡೋಳೆ.
ಇಲ್ಲ ಸ್ನೇಹಿತರೆ, ಶಾಕ್ ಏನಿಲ್ಲ,
ಡೌ ಮಾಡಿಲ್ಲ ಅಂದ್ರೆ ಇಷ್ಟ ಏನಕ್ಕೆ ಇಷ್ಟೆಲ್ಲ ಎಷ್ಟು ಮಾತಾಡೋದು ಇವಾಗ ನೋಡ್ರಿ ಹೆಂಗೆ ನೆಟ್ಟಾರ ಅಲ್ಲೇ ಮುಖದಲ್ಲೇ.
ಶಾಕ್ ಇಲ್ಲ ಸ್ನೇಹಿತರೆ.
ನಿಜ ಶಾಕ್ ಅಲ್ಲಿದ್ದಾಳೆ.
ಆಯ್ತಪ್ಪ, ಆಯ್ತು. ಅವನ್ಗಿಷ್ಟ ಬಂದಂತ ಹಂಗೆ ಇರ್ಲಿ. ಶಾಕ್ ಆಗಿದ್ದೀನಿ ಆಯ್ತಾ? ಓಕೆ ಓಕೆ ಸ್ನೇಹಿತರೆ, ಶಾಕ್ ಆಗ್ಬಿಟ್ಟಿದೀನಿ ನೋಡಿ ತುಂಬಾ.
ಎಸ್, ಈಗ ಎಲ್ ಬೆಟ್ ಎಲ್ಲಿ ಕುತ್ಕೊಳ್ಳೋಣ ನೀನು? ಅಲ್ಲಿ ಕೃಷ್ಣ ಹೋಟೆಲ್ ಇದೆ, ಕೃಷ್ಣ ಮಠ ಹೋಗೋಣ,
ಇವಾಗ ಬೇಡ, ಅಲ್ಲೆಲ್ಲ ಇದಿರುತ್ತೆ ಸುಮ್ಮನೆ.
ಅಂಬಲ್ಪಾಡಿಗೆ ಹೋಗೋಣ. ಹಾ, ಅಂಬಲ್ ಎಸ್ ಸ್ನೇಹಿತರೆ, ನಾವು ಇಬ್ರು ಇವಾಗ ಅಂಬಲ್ಪಾಡಿಗೆ ಹೋಗ್ತೀವಿ. ಚೆನ್ನಾಗಿ ಕಾಣ್ತಾ ಇದೀವಿ ವಿನು. ನಾನೇ ಕಾಣ್ತಾ ಇದೀನಿ.
ಚೆನ್ನಾಗ್ ಕಾಣ್ತಾ ಇದ್ದಾಳೆ, ನಾನ್ ಚೆನ್ನಾಗ್ ಕಾಣ್ತಾ ಇಲ್ಲ, ಸುಮ್ಮನೆ ಇದ್ ಮಾಡ್ತಾ ಇದ್ದೆ, ಹೂ ಮಾಡ್ತಾ.
ಏನಿಲ್ಲ, ವಿನೋನು ಚೆನ್ನಾಗಿ ಕಾಣ್ತಾ ಇದೀನಿ. ಎಸ್ ಸ್ನೇಹಿತರೆ, ನೋಡೋಣ ನಮ್ಮಿಬ್ರು ಆ, ಒಂದ್ ಸಂಬಂಧ ಗಟ್ಟಿ ಆಗುತ್ತಾ ಏನು ಅಂತ ನಾವು ಕಾಲಕ್ಕೆ ಬಿಟ್ಬಿಡ್ತೀವಿ ಅಲ್ವಾ ವಿನು?
ಕಾಲಕ್ಕೆ ಬಿಟ್ಬಿಡ್ತೀವಿ.
ಎಸ್, ಕಮನ್.
ಇಲ್ಲ ಇಲ್ಲ ಇಲ್ಲ, ಕಾಲಕ್ಕೆ ಹಂಗಲ್ಲ, ಕಾಲಕ್ಕೆಲ್ಲ ಬಿಟ್ಬಿಡಲ್ಲ.
ಹಾ,
ತಾನೇ ಏನ್ ಮಾತಾಡ್ತಾರೆ ತನ್ಗೆ ಒಂದ್ ಸ್ವಲ್ಪ ಪರಿಜ್ಞಾನ ಇರಲ್ಲ, ಹಂಗೆ ಇರ್ತದೆ.
ಹಿಂಗೆ ಇರೋದು ಹೇಳ್ತೀರಾ ಸ್ನೇಹಿತರೆ? ಮೂರ್ ವರ್ಷ, ಮೂರುವರೆ ವರ್ಷ ಆಯ್ತು ಪರಿಚಯ ಆಗಿ, ಏನ್ ಪರಿಜ್ಞಾನ ಇರಲ್ಲ?
ಮಾತಾಡೋದು ಹೇಳ್ತಾರೆ.
ಅಲ್ಲ, ಏನ್ ಪರಿಜ್ಞಾನ ಇರಲ್ಲ? ಅಲ್ಲ, ಏನ್ ಪರಿಜ್ಞಾನ ಇರಲ್ಲ ಅದನ್ನ ಹೇಳಿ, ಕ್ಲಾರಿಟಿ ಕೊಡು.
ಏನ್ ಪರಿಜ್ಞಾನ, ಏನ್ ಮಾತಾಡ
ಮೂರುವರೆ ವರ್ಷ ಆಯ್ತು ಸ್ನೇಹಿತರೆ, ನಾನಿಲ್ಲಿ ಒಂದನ್ನು ಕೂಡ ಬಿಸ್ನೆಸ್ ಶುರು ಮಾಡ್ದಾಗ್ಲಿಂದ
ನಾನು ನಾನೇನ್ ಯಾವ ರೀತಿಲಿ ಹೇಳಿದ್ದೆ ಅಂದ್ರೆ, ನಾನು ಒಳ್ಳೆ ರೀತಿಲಿ. ಇವಾಗ ನೋಡ್ರಿ, ಇವಾಗ ಹೆಂಗ್ ತಾನೇ ಸಡನ್ ಆಗಿ ರಿಯಾಕ್ಟ್ ಆಗ್ತಾನೆ.
ಏನು ರಿಯಾಕ್ಟ್ ಆಗ್ಲಿಲ್ಲ, ನಾನೇನು ರಿಯಾಕ್ಟ್ ಆಗ್ಲಿಲ್ಲ.
ಸಾಕು ಇವಾಗ.
ಏನ್ ಪರಿಜ್ಞಾನ ತಪ್ಪಲ್ವಾ?
ಅಯ್ಯೋ ಆಯ್ತು, ಸಾರಿ, ಪರಿಜ್ಞಾನದಿಂದ ಹುಡುಗಿ ತಪ್ಪಾಯ್ತು.
ಆ? ನಿನಗೆ ಎಷ್ಟು ಪರಿಜ್ಞಾನ ಇತ್ತು? ಮೂರುವರೆ ವರ್ಷದಿಂದ ಒಂದು ಹುಡುಗಿನ ಎಲ್ಲ ಕಷ್ಟ ಸುಖಕ್ಕೆ ಆಗ್ದಿರ ಜಗಳ ಆಡೋದಲ್ಲ, ನಿಂಗೆ ಎಷ್ಟು ಪರಿಜ್ಞಾನ ಇತ್ತು ಹೇಳು?
ನನ್ಗೆ ಇರ್ಲಿಲ್ಲಪ್ಪ. ಇವಾಗ ನಾನು ಜಗಳ ಆಡಕ್ ಬಂದಿದ್ವಿ.
ತಪ್ಪಲ್ವಾ ಮೂರುವರೆ ವರ್ಷದಿಂದ ಹಾಗೆ ಇದ್ ಮಾಡಿದ್ದು?
ಏನ್ ಸುಮ್ನೆ ನನ್ಗೆ
ಬಾಯಲ್ಲಿ ತಪ್ಪಲ್ವಾ? ಹಾ, ಬೇಡ ಬಿಡು, ನೋಡೋಣ ಬಿಡಿ ಸ್ನೇಹಿತರೆ, ಕಾಲಕ್ಕೆ ಬಿಟ್ಬಿಡೋಣ. ಮತ್ತೆ ಏನೋ ಪರಿಜ್ಞಾನ ಇಲ್ಲ ಅಂತಿದ್ದಾನೆ, ನೋಡೋಣ ಏನಾಗುತ್ತೆ ಅಂತ.
ನಾನು ಇವಾಗ ಹೇಳ್ತೀನಿ, ಪರಿಜ್ಞಾನ ಅಂತ ಹೇಳಿದ್ದು ನಾನು ಬೇರೆ ವಿಷಯಕ್ಕೆ. ಸುಮ್ನೆ ಮಾತ್ ಮಾತ್ ಮಾತಾಡ್ತಾರೆ ಸುಮ್ನೆ, ತಾನೇ ತ- ಸುಮ್ನೆ ಮಾತಾಡ್ತಾರೆ.
ಯಾವ ವಿಷಯಕ್ಕೆ ಪರಿಜ್ಞಾನ? ಏನ್ ತಾನೇ ಏನಿಲ್ಲ ಸ್ನೇಹಿತರೆ, ನಾನು ಹೇಗಿದ್ದೀನೋ ಹಾಗೆ ತೋರಿಸ್ಕೊಳ್ತಾ ಇದೀನಿ. ಏನು ತ- ಪರಿಜ್ಞಾನ ಏನಿಲ್ಲ. ನೋಡೋಣ ಏನಾಗುತ್ತೆ ಅಂತ.
ನೀನ್ ವಿಡಿಯೋ ಮಾಡಕ್ ಬಂದಿದ್ದೆ, ನನ್ ಜೊತೆ ಮಾತಾಡಕ್ ಬಂದಿದ್ದೆ ಹೇಳಿ.
ನಾನ್ ವಿಡಿಯೋ ಮಾಡ್ಕೊಂಡ್ ಮಾತಾಡಕ್ ಬಂದಿದ್ದೀನಿ.
ಹಂಗಾದ್ರೆ ನನ್ ನನ್ ನಾನ್ ಬೇಕಾಗಿಲ್ಲ, ಅವಳು ಹೇಳ್ತಾಳೆ ನಾನ್ ಬೇಕಾಗಿಲ್ಲ, ನನ್ ವಿಡಿಯೋ ಬ್ಲಾಕೇ ಇಷ್ಟ ಅಂತ.
ಏ ಇಲ್ಲ ಸ್ನೇಹಿತರೆ,
ಆಯ್ತು, ಕಂಟಿನ್ಯೂ ಮಾಡೋಣ. ಆಯ್ತು, ನಾನ್ ಬಂಗಾರ ರೀತಿನೇ ಕಂಟಿನ್ಯೂ
ಹೌದಾ, ಹೋಗ್ಬೇಕಾ? ಸರಿ ಆಯ್ತು, ಹೋಗ್ತೀನಿ. ಹೋಗ್ಲಾ?
ಸಾಕು ಬಿಡು, ಇನ್ನ ಮುಗೀತು, ಬಿಡು, ಸಾಕು.
ಅಲ್ಲ, ಅಲ್ಲಿ ಹೋ- ನಾ ಏನ್ ಫುಲ್ಲು ಮಾಡ್ಕೊಂಡ್ ಬರ್ತೀನ ವಿನು?
ಮಾಡ್ಕೊಂಡೇ ಬರ್ತಾ ಇದೆಯಲ್ಲ.
ನಾನು ಅಲ್ಲಿ ಅಲ್ಲಿ ಹೋಗೋವರೆಗೂ ನೀಟಾಗಿ ಎಂಡ್ ಮಾಡ್ಬೇಕಲ್ಲ. ನಿನ್ ಪರಿಜ್ಞಾನ ಇಲ್ಲ ಅಂದ್ಬಿಟ್ರೆ, ಸಡನ್ ಆಗಿ ಕಟ್ ಮಾಡ್ಬಿಟ್ರೆ ಮತ್ತೆ ಅವ್ರು ಜಗಳ ಮಾಡಿದ್ವಿ ಅನ್ಕೋತಾರೆ.
ನಾವು ಜಗಳ ಆಡ್ತಾ ಇಲ್ಲ, ಹೆಲ್ದಿ ಆರ್ಗ್ಯುಮೆಂಟ್ ನಡೀತಾ ಇದೆ ಈ ತರ.
ಹೆಲ್ದಿ ಆರ್ಗ್ಯುಮೆಂಟ್, ಅದಕ್ಕೇನೆ Healthy ending. ನೀನು ಸ್ವಲ್ಪ ಕರೆಕ್ಟ್ ಆಗಿ ಮಾತಾಡು. ನೀನ್ ನನಗೆ ಜಗಳ ಆಡೋ ರೀತಿ ಮಾತಾಡ್ಬೇಡ, ಆಯ್ತಾ?
ಹ್ಮ್ ಹಾ,
ನಾನ್ ಕೂಲ್ ಆಗಿರೋಂತ ಹುಡುಗಿ, ನನ್ಗೆ ಜಗಳ ಮಾಡೋ ತರ ಮಾಡ್ಬೇಡ ಅಷ್ಟೇ.
ನಮ್ ಬಾಸ್ ಹೆಂಗ್ ಹೇಳ್ತಾರೆ ಹಂಗೆ.
ಏನಿಲ್ಲಪ್ಪ, ನಾವ್ ಯಾವ ಬಾಸು ಅಲ್ಲ, ಯಾವ ಬಾಸು ಅಲ್ಲ, ಏನಿಲ್ಲ.
ಇವರೇ ನಮ್ ಬಾಸ್ ಚೈತ್ರ.
ಓಕೆ ಸ್ನೇಹಿತರೆ, ಹೋಗೋಣ ಹೇಳು ಕರೆಕ್ಟ್ ಆಗಿ.
ಇವಾಗ ಅಂಬಲ್ಪಾಡಿಗೆ ಹೋಗೋಣ ಅಂತ ಹೇಳಿದ್ದೆಲ್ಲ.
ಹಾ, ಸರಿ ಸ್ನೇಹಿತರೆ, ಇವಾಗ ನೋಡಿ ನಮ್ಗೆ ಹಣೆ ಬರ್ದಲ್ಲಿ ಅಂಬಲ್ಪಾಡಿಗೆ ಒಂದ್ ನಿಮಿಷ, ಒಂದ್ ನಿಮಿಷ ಇರು.
ಇವಾಗ ತುಂಬಾ ದಿನದಿಂದ ನಾವು ತುಂಬಾ ದಿನದಿಂದ ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಮೊದ್ಲೇ ಮಾತಾಡಿಲ್ಲ, ತುಂಬಾ ಜಗಳ ಜಗಳಗಳು ಮನಸ್ತಾಪಗಳಾಗಿದ್ದಾವೆ. ಇವಾಗ ಒಂದ್ ಸ್ವಲ್ಪ ನಮ್ಮ ಹುಡುಗಿ ಶಾಂತವಾಗಿರ್ಬೇಕು ಅಂದ್ರೆ ನಾನು ಒಂದ್ ಸ್ವಲ್ಪ ಇರ್ಬೇಕು, ಅದಕ್ಕೋಸ್ಕರ ಇಲ್ಲಿ ಒಂದ್ ಸ್ವಲ್ಪ ನನ್ ಜೊತೆ ಮಾತಾಡ್ಬೇಕು ಅಂತ ಬಹಳ ಆಸೆ. ಇವ್ರು ನಮ್ ಇವ್ರು ನನ್ನ ಹುಡುಗಿ ನೋಡಿದ್ರೆ ವಿಡಿಯೋ ಮಾಡ್ಕೊಂಡ್ ಕೂತಾಳೆ, ಏನ್ ಮಾಡ್ಲಿ ಹೇಳ್ರಿ ನೀವೇ ಇವಾಗ.
ಅಲ್ಲ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಮೂರುವರೆ ವರ್ಷದಿಂದ ಏನ್ ವಿಡಿಯೋನ ಮಾಡ್ತಾ ಇದ್ನ ಸ್ನೇಹಿತರೆ?
ಮಾಡಿಲ್ಲ
ಮೂರುವರೆ ವರ್ಷದಿಂದ ಏನ್ ಮಾಡ್ತಿದ್ದೆ ಮತ್ತೆ?
ಮಾಡಿಲ್ಲ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ರೆ ಅವ್ಳು ಖುಷಿ, ಏನ್ ಮಾಡ್ತಾಳೆ ಮಾಡ್ತಾಳೆ.
ಹಾ, ಎಸ್, ಅದಿರ್ಬೇಕು ಮಾತು. ಏನ್ ಮಾಡ್ತೀಯ ಮಾಡು ಅಂದಾಗ ಅವಾಗ ರಿಯಲಿ ಗ್ರೇಟ್ ಗ್ರೇಟ್ ಆಗ್ತಾನೆ ವಿನು.
ಖುಷಿ ಖುಷಿ ನೋಡ್ರಿ, ಹುಡುಗಿಗೆ ಖುಷಿ ಆಯ್ತು ರೀ.
ನೋಡೋಣ ನನ್ ಮುಖದಲ್ಲಿ ಇನ್ನು ಅಳುನೇ, ಮೂರುವರೆ ವರ್ಷ ಆದ್ರೂ ಅಳುನೇ ಬರ್ಸ್ತಿದ್ದ.
ನೋಡೋಣ ಇನ್ನ ಇನ್ ಮುಂದೆ ನಾ ನಗರು ಇರಿಲ್ಲ.
ಇಲ್ಲಿ ಕೇಳಿ ಒಂದ್ ನಿಮಿಷ, ಮೂರುವರೆ ವರ್ಷ ಆದ್ರೂ ಅಳುನೇ ಬರ್ಸ್ತಿದ್ದ ನನ್ ಮುಖದಲ್ಲಿ, ಕಣ್ಣಲ್ಲಿ.
ಹಾ.
ಇನ್ನಾದ್ರೂ ಏನಾಗುತ್ತೆ ನೋಡೋಣ.
ಏ ಚೆನ್ನಾಗ್ ಕಾಣಿಸ್ತಾನೆ, ಚೆನ್ನಾಗ್ ಹೆಂಗ್ ಚೆನ್ನಾಗ್ ಕಾಣ್ತಾ ಇದೆ ನೋಡೋಣ.
ಆ ಇನ್ನು ಏನಾಗುತ್ತೆ ನಮ್ಮ ನನ್ನ ನನ್ ಕಣ್ಣಲ್ಲಿ ನೀರ್ ಬರ್ಸ್ತಾನ ನೋಡೋಣ.
ಎಲ್ಲ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ಎಲ್ಲ ನಮ್ ನಮ್ ಕೈಯಲ್ಲಿರುತ್ತೆ ಜನಗಳೇ, ಅದನ್ನ ಅಷ್ಟೇ ಹೇಳೋದು.
ಹಾ ಹಾ ಅದೇನೆ, ಅದಕ್ಕೇನೆ ನಾನು ಆ, ಬೇಡ ಮೂರು ವರ್ಷ ಆದ್ರೂ ಬೇಡ ಅಂತ ಇರ್ಲಿಲ್ಲ, ನಾ ನಮ್ ಕೈಲಿ ಇರುತ್ತೆ ಅಂತ ನಾನು ಸುಮ್ಮನೆ.
ಹಾ, ಅದಕ್ಕೆ ಸಹ ನಮ್ ಹುಡುಗಿ ಹೆಂಗೆ ಗೊತ್ತಾ, ನಾರ್ಮಲ್ ಇದ್ದಾಗ ಕ್ಯಾಕರಿಸ್ತು ಅಂತ ಹೋಗ್ತಾನೆ, ವಯಸ್ಸಾದ್ಲು ಅಂದ್ರೆ ಯಾವ್ದೇ ನೀನು ಅಂತ ಹೇಳ್ತಾರೆ. ಏನ್ ಹೇಳೋದು?
ಅದೇ ಕೋಪ ಬರ್ಸ್ಬಾರ್ದು. ಆಯ್ತು ಆಯ್ತು, ಒಳ್ಳೆ ರೀತಿ ಮಾತಾಡ್ಬಿಟ್ಟು ನಿಮ್ಮ ಅಂಬಲ್ಪಾಡಿ ಸಿಗೋಣ ಅನ್ಬಿಟ್ಟು ಇವಾಗ ನೆಕ್ಸ್ಟ್ ಸ್ನೇಹಿತರೆ ನೋಡಿ, ಈಗ ಇಲ್ಲಿಂದ ಅಂಬಲ್ಪಾಡಿ ನೆಕ್ಸ್ಟ್ ಕ್ಲಿಪ್ಪಿಂಗು ಅಂಬಲ್ಪಾಡಿಲಿ ಇರುತ್ತೆ, ಓಕೆನಾ?
ಇಷ್ಟ್ ಸಾಕು. ಹಾ, ನೆಕ್ಸ್ಟ್ ಇವಾಗ ಅಂಬಲ್ಪಾಡಿಗೆ ಹೋಗ್ಬಿಟ್ಟು ನಿಮ್ಗೆ ಸಿಗ್ತೀವಿ.
Bye.
Ambalpadi, bye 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 guys.
Yes, bye.
ಸ್ನೇಹಿತರೆ, ಇದಾಗಿತ್ತು ವಿನು ಎಂಟ್ರಿ. ಸೊ ವಿನು ಎಂಟ್ರಿ ಕೊಟ್ಟಿದ ತಕ್ಷಣ ಯಾವ ರೀತಿ ನಾವು ಮಾತಾಡಿದ್ವಿ ಅನ್ನೋದನ್ನ ನೀವು ನೋಡಿದ್ರಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಜೊತೆಗೆ ಆ ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳು ಏನಂತಂದ್ರೆ, ಒಂದು ಒಳ್ಳೆಯ ಮೊಮೆಂಟ್ಸ್ ಅಂದ್ರೆ ಆ ಖುಷಿಯ ಒಂದು ಕ್ಷಣಗಳು ಕೂಡ ಇತ್ತು. ಜೊತೆಗೆ ಸಣ್ಣ ಮುನಿಸು ಕೂಡ ಇತ್ತು ನನ್ನ ಮನಸ್ಸಲ್ಲಿ. ಯಾಕಂದ್ರೆ ಬಂದಿದ್ ಕೂಡ್ಲೇನೆ ವಿನು ವಿಡಿಯೋ ಆಫ್ ಮಾಡೋದಕ್ಕೆ ಹೇಳ್ತಿದ್ದ, ಸಾಕು ಸಾಕು ಅನ್ನೋ ತರ. ಇನ್ನು ಶುರುನೇ ಮಾಡಿಲ್ಲ, ಆಲ್ರೆಡಿ ಸಾಕು ಅಂತಿರಲ್ಲ ಅಂತ ಅನ್ನಿಸ್ತಿತ್ತು. ಜೊತೆಗೆ ಪರಿಜ್ಞಾನ ಅಂತ ವರ್ಡ್ ಯೂಸ್ ಮಾಡಿದಾಗ್ಲೂ ನಂಗೆ ಯಾಕೋ ಒಂದ್ ಸ್ವಲ್ಪ ಅವನು ತಮಾಷೆಗೆ ಹೇಳಿದ್ರು ಕೂಡ ನನ್ಗೆ ಯಾಕೋ ಆ ವರ್ಡ್ ಯಾಕೋ ಸರಿ ಅನ್ನಿಸ್ಲಿಲ್ಲ. ಯಾಕಂದ್ರೆ ಕಷ್ಟಪಟ್ಟವಳು, ಸಫರ್ ಆಗಿರೋಳು ನಾನು. ಯಾಕಂದ್ರೆ ಪ್ರೀತಿ ಮಾಡ್ತೇನೆ ಅಂತ ಹೇಳಿದ ವ್ಯಕ್ತಿನೇ ನಾವು ಕಷ್ಟ ಕಾಲದಲ್ಲಿ ಇರುವಾಗ ಜೊತೆಗೆ ಆ, ನೋಡೋದಕ್ಕೂ ಕೂಡ ಬರ್ಲಿಲ್ಲ ಅಂತ ಅಂದಾಗ ಎಷ್ಟೇ ಆಗ್ಲಿ ಆ ತುಂಬಾ ಬೇಜಾರಾಗುತ್ತೆ. ಜೊತೆಗೆ ನಾವ್ ನಾವಾಗಿದ್ರೆ ಈ ರೀತಿ ಏನಪ್ಪಾ ಮಾತ್ ಕೇಳ್ಬೇಕಂತ ಅನ್ನಿಸ್ಬಿಡುತ್ತೆ. ಆದ್ರೆ ಖುಷಿ ಕೂಡ ಆಯ್ತು. ಯಾಕಂದ್ರೆ ಯೂಟ್ಯೂಬೇ ಇವಾಗ ನನ್ಗೆ ಫ್ಯಾಮಿಲಿ ಅಂತ ಭಾವಿಸ್ಬಿಟ್ಟಿದೀನಿ. ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ವಿನು ಮಾತಾಡ್ದ, ಚೆನ್ನಾಗಿ ಖುಷಿಯಾಗಿ ಕೂಡ ಮಾತಾಡ್ದ ವಿಡಿಯೋನಲ್ಲಿ. ಹಾಗಾಗಿ ಖುಷಿ ಆಯ್ತು ನನ್ಗೆ. ವಿನು ಕೂಡ ಅಡ್ಜಸ್ಟ್ ಆಗ್ತಾ ಇದ್ದಾನೆ ವಿಡಿಯೋಗೆ, ಜನರ ಜೊತೆ ಮಾತಾಡ್ತಾ ಇದ್ದಾನೆ ಅನ್ನೋ ಒಂದು ಖುಷಿ ಕೂಡ ಆಯ್ತು ನನ್ಗೆ. ನನ್ನ ಮುಖದಲ್ಲಿ ನಗು ಕೂಡ ಬಂತು. ಸೊ ಇದೇ ಸ್ನೇಹಿತರೆ Empathಗಳು ಅಂತಂದ್ರೆ ನನ್ನಂತ ಒಂದು ಅತಿಯಾದ ಭಾವನಾತ್ಮಕ ಜೀವಿ ಹೇಗೆ ಅಂತಂದ್ರೆ, ಆ, ನಾವು ಪ್ರೀತಿ ಮಾಡಿದವರು ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಅವರನ್ನ ಸಂಪೂರ್ಣವಾಗಿ ನಂಬಿಬಿಟ್ಟಿರ್ತೀವಿ ಅಲ್ವಾ. ಹಾಗಾಗಿ ನಾವು ಸ್ವಲ್ಪ ಏನಾದ್ರೂ ನೋವಾಯ್ತು ಅಂತಂದ್ರುನು ಬೇಜಾರ್ ಮಾಡ್ಕೊಳ್ತೀವಿ. ಅಂತದ್ರಲ್ಲಿ ಎಷ್ಟೋ ದಿನಗಳ ಕಾಲ ನನ್ಗೆ ಸಾಕಷ್ಟು ನೋವುಗಳು, ಮಾನಸಿಕ ತೊಳಲಾಟಗಳು ಆಗ್ತಾನೆ ಬರ್ತಾ ಇದ್ವು. ಹಾಗಾಗಿ ಅಷ್ಟೇ ನಾನು ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತೀನಿ. ಮತ್ತಿನ್ನೊಂದು ವಿಷಯ ಅಂತಂದ್ರೆ, ವಿನು ಎಂಟ್ರಿ ಕೊಡುವಾಗ ಕೈಯಲ್ಲಿ ರೋಸ್ ಹಿಡ್ಕೊಂಡಿದ್ದ ಅನ್ನೋದು ಕೂಡ ನಾನ್ ನೋಡ್ಲಿಲ್ಲ. ವಿನುನ ನೋಡ್ತಾ ಇದ್ದೆ ಹೊರತು ರೋಸ್ ಕಡೆ ನನ್ಗೆ ಗಮನ ಆಗ್ಲಿಲ್ಲ. ಬಟ್ ವಿನು ಕೂಡ ನನ್ಗೆ ರೋಸ್ ಅನ್ನ ಕೊಡ್ಲೇ ಇಲ್ಲ ಬಂದ್ ಕೂಡ್ಲೆ. ಬಟ್ ನಾವು ಅಂಬಲ್ಪಾಡಿಗೆ ಹೋಗುವಾಗ ಆನ್ the way ಆಟೋನಲ್ಲಿ ನನ್ಗೆ ರೋಸ್ ಕೊಟ್ಟ ವಿನು. ಆಕ್ಚುಲಿ ಪ್ರಪೋಸ್ ಕೂಡ ಮಾಡಿ ಕೊಡು ಅಂತ ಹೇಳ್ತಾ ಇದ್ದೆ, ಲೈವ್ ಅಲ್ಲಿ ಪ್ರಪೋಸ್ ಮಾಡು ಅಂತ. ಮಾಡಿದ್ನ ಇಲ್ವಾ ಅಂತ ಮುಂದಿನ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಆಕ್ಚುಲಿ ಅದೇ ಅನ್ಸಿತ್ತು ನನ್ಗೆ. ರೋಸ್ ಕೂಡ ಎಷ್ಟು ಚೆನ್ನಾಗಿ ತಗೊಂಡ್ ಬಂದು ಎಂಟ್ರಿ ಕೊಟ್ಟ ವಿನು. ಬಟ್ ಬಂದ ತಕ್ಷಣ ಒಂದ್ ಒಳ್ಳೆ ರೀತಿನಲ್ಲಿ ಖುಷಿಯಾಗಿ, ವಿಡಿಯೋ ಆನ್ ಇದ್ರೆ ಏನಂತೆ, ಖುಷಿಯಾಗಿ ಮಾತಾಡಿಸ್ತಾ ಒಂದ್ ರೋಸ್ ಬಂದ್ ಕೂಡ್ಲೇನೆ ಕೊಟ್ಟಿದ್ರೆ ಇನ್ನೂ ಒಂದ್ ಸ್ವಲ್ಪ ಖುಷಿ ಆಗ್ತಿತ್ತು ನನ್ಗೆ ಅಂತ ಅನ್ನಿಸ್ತು. It's okay, ನಾವು ಅನ್ಕೊಂಡ್ ಹಾಗೆ ಯಾವ್ದು ಆಗಲ್ಲ ಅನ್ನೋದನ್ನ ನಾವು ಆ, ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ನನ್ಗೆ ರೋಸ್ ತುಂಬಾ ಇಷ್ಟ ಅಂತ ವಿನುಗೆ ಗೊತ್ತು. ಹಾಗಾಗಿ ಆ ಅದು ತಗೊಂಡ್ ಬಂದಿದ್ ನನ್ಗೆ ತುಂಬಾನೇ ಖುಷಿ ಆಯ್ತು. ಬಟ್ ಆದ್ರೆ ಆ, ಬಂದ ತಕ್ಷಣ ಮಾತುಗಳಾಡೋದಿರುತ್ತಲ್ವಾ, ಸಣ್ಣ ಪುಟ್ಟದಲ್ಲಿ ಒಂದು ಬಾಂಧವ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಎನಿವೇಸ್, ನಾವು ಏನಷ್ಟು ಜಗಳಗಳಾಡ್ಕೊಳ್ಳಿಲ್ಲ, ಖುಷಿಯಿಂದ ಇದ್ವಿ ಒಟ್ನಲ್ಲಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.